ಲಡಾಖ್ನ ಜೆನ್-ಝೀ ಹಿಂಸಾಚಾರದಲ್ಲಿ ವಿದೇಶಿ ಕೈವಾಡ ಇದೆಯೇ? ಯಾರು ಈ ಸೋನಮ್ ವಾಂಗ್ಚುಕ್? ಲಡಾಖ್ ಹಿಂಸಾಚಾರದಲ್ಲಿ ಕಾಂಗ್ರೆಸ್ ಕೈವಾಡ ಇದೆ ಎಂದು ಬಿಜೆಪಿ ಆರೋಪಿಸಿದ್ಯಾಕೆ? ಸ್ನೇಹಿತರೆ, ರಾಜ್ಯ ಸ್ಥಾನಮಾನಕ್ಕಾಗಿ ಆಗ್ರಹಿಸಿ ಲಡಾಖ್ನಲ್ಲಿ ನಡೆದ ಉಪವಾಸ ಸತ್ಯಾಗ್ರಹ ಹಿಂಸಾಚಾರಕ್ಕೆ ತಿರುಗಿದ ಪ್ರಕರಣವು ಇದೀಗ ಇನ್ನೊಂದು ಮಜಲನ್ನು ಪಡೆದುಕೊಂಡಿದೆ. ಈ ಹಿಂಸಾಚಾರಕ್ಕೆ ಸಾಮಾಜಿಕ ಹೋರಾಟಗಾರ ಎಂದು ಹೇಳಲಾಗುವ ಸೋನಮ್ ವಾಂಗ್ಚುಕ್ ಅವರೇ ನೇರ ಕಾರಣ ಎಂದು ಕೇಂದ್ರ ಗೃಹ ಸಚಿವಾಲಯವು ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇದಾದ ಬಳಿಕ ನಿನ್ನೆ ಸೋನಮ್ ವಾಂಗ್ಚುಕ್ರನ್ನ ರಾಷ್ಟ್ರೀಯ ಭದ್ರತಾ ಕಾಯ್ದೆಯಡಿ ಬಂಧನ ಮಾಡಲಾಗಿದೆ. ಸೋನಮ್ ವಾಂಗ್ಚುಕ್ ಅವರ ಪ್ರಚೋದನಾಕಾರಿ ಭಾಷಣಗಳಿಂದ ಪ್ರೇರೇಪಿತರಾದ ಲಡಾಖ್ನ ಯುವ ಜನತೆ ಹಿಂಸಾಚಾರಕ್ಕೆ ಇಳಿದು ಈ ಹಿಂಸಾಚಾರದಲ್ಲಿ ನಾಲ್ಕು ಮಂದಿ ಸಾವಿಗೀಡಾಗಿ ಎಪ್ಪತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದರು. ಯಾರು ಈ ಸೋನಮ್ ವಾಂಗ್ಚುಕ್? ಸೋನಮ್ ವಾಂಗ್ಚುಕ್ ಲಡಾಖ್ನ ಪರಿಸರ ಮತ್ತು ಸಾಮಾಜಿಕ ಹೋರಾಟಗಾರನಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ Wangchuk Students Educational and Cultural Movement of Ladakh ಸ್ಥಾಪಿಸಿ ಚಟುವಟಿಕೆ ಆಧಾರಿತ ಶಿಕ್ಷಣವನ್ನು ನೀಡುವ ಸಂಸ್ಥೆಯಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇವರಿಗೆ ರಮನ್ ಮ್ಯಾಗ್ಸೇನೆ ಪ್ರಶಸ್ತಿ ಲಭಿಸಿತ್ತು. ಲಡಾಖ್ಗೆ ರಾಜ್ಯದ ಸ್ಥಾನಮಾನಕ್ಕಾಗಿ ಸತ್ಯಾಗ್ರಹ ನಡೆಸ್ತಾ ಇದ್ದಂಥ ವಾಂಗ್ಚುಕ್ ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ದು, ಇದರ ಬಗ್ಗೆ ತನಿಖೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಬಾಂಗ್ಲಾದೇಶದ ಈಗಿನ ಆಡಳಿತಗಾರ ಮೊಹಮ್ಮದ್ ಯೂಸುಫ್ರನ್ನ ಭೇಟಿಯಾದ ಫೋಟೋ ಕೂಡ ವೈರಲ್ ಆಗಿದೆ. ಮೊಹಮ್ಮದ್ ಯೂನಸ್ ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆಯ ಹೆಸರಿನಲ್ಲಿ ಪ್ರಧಾನಿ ಶೇಖ್ ಹಸೀನಾರ ಸರ್ಕಾರವನ್ನ ಕೆಡವಿ ಹಸೀನಾರನ್ನ ಉಟ್ಟಬಟ್ಟೆಯಲ್ಲಿ ಓಡಿಸಿದ ನಂತರ ರೂಪುಗೊಂಡ ಹಂಗಾಮಿ ಸರ್ಕಾರದ ಮುಖ್ಯಸ್ಥರಾಗಿದ್ದಾರೆ ಎನ್ನುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ವಾಂಗ್ಚುಕ್ ಸಂಸ್ಥೆಗೆ ವಿದೇಶದಿಂದ ಅಕ್ರಮ ದೇಣಿಗೆ ಹಣ. Wangchuk Himalayan Institute of Alternative Learning ಸಂಸ್ಥೆಯನ್ನ ಸ್ಥಾಪಿಸಿದರು. ಈ ಸಂಸ್ಥೆಗೆ ಸಾಕಷ್ಟು ಪ್ರಮಾಣದಲ್ಲಿ ವಿದೇಶಿ ದೇಣಿಗೆ ಹರಿದು ಬಂದಿದ್ದು, ಇದರಲ್ಲಿ ಎಫ್ಸಿಆರ್ಎ ಕಾಯ್ದೆಯ ಉಲ್ಲಂಘನೆ ಆಗಿದೆ ಎಂದು ಕೇಂದ್ರ ಸರ್ಕಾರ ಈ ಸಂಸ್ಥೆಗೆ ಬರುವ ವಿದೇಶಿ ದೇಣಿಗೆಯನ್ನು ತಡೆ ಹಿಡಿದಿದೆ. ಲಡಾಖ್ನ ಹಿಂಸಾಚಾರದಲ್ಲಿ ವಿದೇಶಿ ಕೈವಾಡ ಇದೆಯೇ? ಬಾಂಗ್ಲಾದೇಶ, ನೇಪಾಳದಲ್ಲಿ ಆದಂತೆ ಭಾರತದಲ್ಲೂ ಅರಾಜಕತೆ ಎಬ್ಬಿಸಬೇಕು, ಈಗಿನ ಸರ್ಕಾರವನ್ನ ಬೀಳಿಸಿ ತಮಗೆ ಬೇಕಾದ ಸರ್ಕಾರವನ್ನ ಆಡಳಿತಕ್ಕೆ ತರಬೇಕು ಎಂದು ಅನೇಕ ವಿದೇಶಿ ಶಕ್ತಿಗಳು ಸಂಚು ರೂಪಿಸ್ತಾ ಇರುವುದು ಸುಳ್ಳೇನಲ್ಲ. ಭಾರತದಲ್ಲಿ ಸ್ಥಿರ ಮತ್ತು ಸುಭದ್ರ ಸರ್ಕಾರ ಇರೋದ್ರಿಂದ ವಿದೇಶಿ ಸಂಚು ಮತ್ತು ಷಡ್ಯಂತ್ರ ಭಾರತದಲ್ಲಿ ವರ್ಕ್ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಭಾರತದ ಒಳಗೆ ನಡೀತಾ ಇರುವಂತಹ ಪ್ರತಿಭಟನೆಗಳನ್ನ ಇದೀಗ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ವಿದೇಶದಿಂದ ಸಾಕಷ್ಟು ಪ್ರಮಾಣದಲ್ಲಿ ದೇಣಿಗೆಗಳು ಬರತೊಡಗಿದೆ. ಲಡಾಖ್ನ ಹೋರಾಟದಲ್ಲಿ ಕೂಡ ಇದೇ ಆಗಿದ್ದು, ಇದೀಗ ಕೇಂದ್ರ ಸರ್ಕಾರವು ವಾಂಗ್ಚುಕ್ ಸಂಸ್ಥೆಯಾಗಿರುವ ಎಚ್ I A L ವಿರುದ್ಧ ಎಫ್ಸಿಆರ್ಎ ಉಲ್ಲಂಘನೆಯ ಕೇಸು ದಾಖಲಿಸಿದೆ. ಸ್ವೀಡನ್ನಿಂದ ಬಂದಿರುವ ದೇಣಿಗೆಯಲ್ಲಿ ಅಕ್ರಮ ಸಾಬೀತು ಕೂಡ ಆಗಿದೆ. ಲಡಾಖ್ ಆಡಳಿತ ಎಚ್ಐಎಎಲ್ಗೆ ನೀಡಿದ್ದ ಭೂಮಿಯನ್ನ ರದ್ದು ಮಾಡಿದೆ. ವಾಂಗ್ಚುಕ್ ಅವರ ಪಾಕಿಸ್ತಾನದ ಭೇಟಿಯನ್ನ ಕೂಡ ತನಿಖೆ ನಡೆಸಲಾಗುತ್ತಾ ಇದೆ. ಲಡಾಖ್ ಹಿಂಸಾಚಾರದಲ್ಲಿ ಕಾಂಗ್ರೆಸ್ ಕೈವಾಡ ಇದೆ ಎಂದು ಬಿಜೆಪಿ ಆರೋಪ ಮಾಡಿದ್ಯಾಕೆ? ಇತ್ತೀಚೆಗೆ ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ನಮ್ಮ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವ, ಲೋಕತಂತ್ರವನ್ನ ಜೆನ್-ಝೀ ಸಮುದಾಯದವರು ರಕ್ಷಣೆ ಮಾಡ್ತಾರೆ, ನಾನು ಕೂಡ ಅವರ ಜೊತೆಗೆ ಸದಾ ನಿಲ್ತೇನೆ ಎಂಬ ಪೋಸ್ಟ್ ಅದಾಗಿತ್ತು. ಇದರ ಬಗ್ಗೆ ನಾವು Ritam Kannadaದಲ್ಲಿ ವಿವರಣಾತ್ಮಕ ವಿಶ್ಲೇಷಣೆಯನ್ನು ಕೂಡ ನೀಡಿದ್ದೆವು. ರಾಹುಲ್ ಗಾಂಧಿ ಅವರು ಪೋಸ್ಟ್ ಹಾಕಿದ ಒಂದೇ ವಾರದ ಒಳಗೆ ಲಡಾಖ್ನಲ್ಲಿ ಇದೇ ಜೆನ್-ಝೀ ಸಮುದಾಯ ಪ್ರತಿಭಟನೆಯ ನೆಪದಲ್ಲಿ ಹಿಂಸಾಚಾರಕ್ಕೆ ಇಳಿಯುತ್ತೆ. ಹೋರಾಟಗಾರ ಎಂದು ಕರೆಯಲ್ಪಡುವ ವಾಂಗ್ಚುಕ್ ಪ್ರಚೋದನಾಕಾರಿ ಮಾತುಗಳನ್ನಾಡುತ್ತಾರೆ. ಗಲಭೆಕೋರರ ಗುಂಪಿನಲ್ಲಿ ಸ್ಥಳೀಯ ಕಾಂಗ್ರೆಸ್ ಕೌನ್ಸಿಲರ್ ಪುಮ್ಸ್ಟ್ಯಾಂಗ್ ಸ್ಟ್ಯಾನ್ಜಿನ್ ಭಾಗಿಯಾಗಿದ್ರು ಎಂದು ಬಿಜೆಪಿ ಆರೋಪಿಸಿ ಫೋಟೋ ಬಿಡುಗಡೆ ಕೂಡ ಮಾಡಿದೆ. ಈ ಎಲ್ಲ ಡಾಟ್ಗಳನ್ನ ಕನೆಕ್ಟ್ ಮಾಡಿ ನೋಡಿ, ಎಲ್ಲವೂ ನಿಮಗೆ ಅಂದಾಜಾಗುತ್ತೆ. ಒಟ್ಟಿನಲ್ಲಿ ಲಡಾಖ್ನ ಯುವ ಜನರನ್ನ ತಪ್ಪು ದಾರಿಗೆ ಎಳೆಯಲಾಗಿದೆ. ತಮ್ಮ ರಾಜಕೀಯ ಮತ್ತು ವೈಯಕ್ತಿಕ ಲಾಭಕ್ಕಾಗಿ ಲಡಾಖ್ನ ಯುವ ಜನರನ್ನ ಒಂದು ದುಷ್ಟ ಸಂಚಿನಲ್ಲಿ ಸಿಲುಕಿಸಲಾಯಿತು. ಮುಂದಿನ ದಿನಗಳಲ್ಲಿ ವಿದೇಶಿ ಡೀಪ್ ಸ್ಟೇಟ್ ಷಡ್ಯಂತ್ರಕೋರರು ಭಾರತದಲ್ಲಿ ನಡೆಯುವ ಎಲ್ಲ ಪ್ರತಿಭಟನೆಗಳನ್ನ ಇದೇ ರೀತಿ ಹೈಜಾಕ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಭಾರತವಾಸಿಗಳು ಸದಾ ಎಚ್ಚರದಿಂದ ಇರಬೇಕು ಅನ್ನೋದೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.